ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯನ್ನ ನಾವು ಪೂಜಿಸಿ ಆರಾಧನೆಯನ್ನ ಮಾಡ್ತೀವಿ. ಸಂಪತ್ತಿಗೆ ಅಧಿಪತಿಯಾದಂತಹ ವರಮಹಾಲಕ್ಷ್ಮಿಯನ್ನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಂದ್ರೆ ಆಗಸ್ಟ್ ಹದಿನಾರನೇ ತಾರೀಕು ನಾವು ಪೂಜೆಯನ್ನ ಮಾಡೋದ್ರಿಂದ ಮನೆಗೆ ಸಮೃದ್ಧಿ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವುದು ಪ್ರತಿಯೊಬ್ಬರ ನಂಬಿಕೆ. ಹಾಗಾಗಿ ಅವರ ಪದ್ಧತಿಯಂತೆ ಅವರು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ. ಹಾಗೇನೆ ವರಮಹಾಲಕ್ಷ್ಮಿಯ ಕೃ ಕೃಪಕಟಾಕ್ಷ ಪ್ರತಿಯೊಬ್ಬರಿಗೂ ಕೂಡ ದೊರೀತಾ ಬರುತ್ತೆ. ಹಾಗಾದ್ರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸುವಂತ varamahalakshmihabbaವನ್ನ ನಾವು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಶುಭ ಮುಹೂರ್ತದಲ್ಲಿ, ಶುಭ ಲಗ್ನದಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸ್ಬೇಕು, ಅದೇ ರೀತಿ ಯಾವ ಬಣ್ಣದ ಸೀರೆ ವರಮಹಾಲಕ್ಷ್ಮಿಗೆ ತುಂಬಾನೇ ಅತ್ಯಂತ ಶುಭವನ್ನ ತಂದು ಕೊಡುತ್ತೆ ಅಂತ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ವರಮಹಾಲಕ್ಷ್ಮಿಯನ್ನ ನೀವು ಕೂರಿಸುವವರು ಮೊದಲನೇ ಲಗ್ನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಲಗ್ನಕ್ಕೆ ಯಾವ ಶುಭ ಮುಹೂರ್ತ ಇರುತ್ತೆ, ಹಾಗೇನೆ ಯಾವ ಬಣ್ಣದ ಸೀರೆಯನ್ನ ಲಕ್ಷ್ಮಿಗೆ ಉಡಿಸ್ಬೋದು ಅಂತ ನೋಡೋಣ. ಮೊದಲನೇ ಲಗ್ನ ಸಿಂಹ ಲಗ್ನ. ಈ ಒಂದು ಸಿಂಹ ಲಗ್ನದಲ್ಲಿ ಮಾಡಿದಂತ ಪೂಜೆ ಅತ್ಯಂತ ಶುಭ ಫಲಗಳನ್ನೇ ತಂದು ಕೊಡುತ್ತೆ. ಹಾಗಾಗಿ ಸಿಂಹ ಲಗ್ನ ಐದು ಗಂಟೆ ಐವತ್ತು ನಿಮಿಷಕ್ಕೆ ಆರಂಭವಾದರೆ ಎಂಟು ಗಂಟೆ ಹದಿನೈದು ನಿಮಿಷವರೆಗೂ ಕೂಡ ಇರುತ್ತೆ. ಈ ಒಂದು ಸಿಂಹ ಲಗ್ನಕ್ಕೆ ಅಧಿಪತಿ ಸೂರ್ಯ. ಈ ಒಂದು ಸಮಯದಲ್ಲಿ ಸಿಂಹ ಲಗ್ನ ಸಿಂಹ ಲಗ್ನಕ್ಕೆ ಅಧಿಪತಿಯಾದಂತ ಸೂರ್ಯ ಇರೋದ್ರಿಂದ ಮೊದಲನೇ ಲಗ್ನ ಈ ಸಮಯದಲ್ಲಿ ಮಾಡುವಂತ ಪೂಜೆ ನಮ್ಗೆ ಯಶಸ್ಸನ್ನ ತಂದುಕೊಡುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ವರಮಹಾಲಕ್ಷ್ಮಿಯನ್ನ ನೀವು ಕೂರಿಸಬಹುದು. ಹಾಗೇನೆ ಈ ಒಂದು ಸಮಯದಲ್ಲಿ, ಈ ಒಂದು ಲಗ್ನದಲ್ಲಿ, ಈ ಒಂದು ಶುಭ ಮುಹೂರ್ತದಲ್ಲಿ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನ ಕೂರಿಸ್ತೀರೋ ಅವರು ಲಕ್ಷ್ಮಿಗೆ ಶ್ರೇಷ್ಠವಾದ ಬಣ್ಣ ಅಂದ್ರೆ ಕೆಂಪು ಬಣ್ಣ ಹಾಗೇನೆ ಗುಲಾಬಿ ಬಣ್ಣ ತುಂಬಾನೇ ಅತ್ಯಂತ ಶ್ರೇಷ್ಠ. ಹಾಗಾಗಿ ಮೊದಲನೇ ಲಗ್ನ, ಮೊದಲನೇ ಮುಹೂರ್ತದಲ್ಲಿ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನ ಕೂರಿಸ್ತೀರೋ ಅವರು ಕೆಂಪು ಬಣ್ಣ ಮತ್ತು ಗುಲಾಬಿ ಬಣ್ಣದ ಸೀರೆಯನ್ನ ಲಕ್ಷ್ಮಿಗೆ ಉಡಿಸುವಂತದ್ದು ತುಂಬಾನೇ ಶ್ರೇಷ್ಠ. ಇನ್ನು ಎರಡನೇ ಲಗ್ನ ಎಂಟು ಗಂಟೆ ಐದು ನಿಮಿಷದಿಂದ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗೆ ಇರುತ್ತೆ. ಇದು ಕನ್ಯಾ ಲಗ್ನ. ಇದಕ್ಕೆ ಕನ್ಯಾ ಲಗ್ನಕ್ಕೆ ಅಧಿಪತಿ ಬುಧ. ಬುಧನಿಗೆ ತುಂಬಾನೇ ಪ್ರಿಯವಾದಂತಹ ಬಣ್ಣ ಹಸಿರು ಬಣ್ಣ, ಅತ್ಯಂತ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಎರಡನೇ ಲಗ್ನದಲ್ಲಿ, ಎರಡನೇ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡೋರು ಹಸಿರು ಬಣ್ಣದ ಸೀರೆಯನ್ನ ಮಹಾಲಕ್ಷ್ಮಿಗೆ ಉಡಿಸುವಂತದ್ದು ತುಂಬಾನೇ ಶ್ರೇಷ್ಠ. ಧನಧಾನ್ಯ ಸಮೃದ್ಧಿ ಹಾಗೇನೆ ಮಕ್ಕಳಿಗೆ ಯಶಸ್ಸನ್ನ ತಂದು ಕೊಡುವಂತದ್ದು ಈ ಒಂದು ಎರಡನೇ ಲಗ್ನ ಕನ್ಯಾ ಲಗ್ನ. ಹಾಗಾಗಿ ಹಸಿರು ಬಣ್ಣದ ಸೀರೆಯನ್ನ ನೀವು ಉಡಿಸ್ಬೋದು ಮಹಾಲಕ್ಷ್ಮಿಗೆ. ವರಮಹಾಲಕ್ಷ್ಮಿ ಪೂಜೆಯನ್ನ ಇನ್ನು ಕೆಲವರು ರಾಹುಕಾಲದಲ್ಲಿ ಮಾಡ್ತಾರೆ, ಅಂತವ್ರಿಗೂ ಕೂಡ ಒಂದೊಳ್ಳೆ ಶುಭ ಮುಹೂರ್ತವಿದೆ. ಬೆಳಿಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷ, ಇದು ಕೂಡ ಅತ್ಯಂತ ಶುಭ ಮುಹೂರ್ತನ ಅಂತಾನೆ ಹೇಳ್ಬೋದು. ಕೆಲವೊಬ್ಬರಿಗೆ ರಾಹುಕಾಲದಲ್ಲಿ ಕೂಡ ಲಕ್ಷ್ಮಿಯನ್ನ ಕೂರಿಸುವುದು ಅತ್ಯಂತ ಶುಭ ಫಲಗಳನ್ನೇ ತಂದು ಕೊಡುತ್ತೆ. ಹಾಗಾಗಿ ರಾಹುಕಾಲದಲ್ಲೂ ಕೂಡ ಕೆಲವೊಬ್ರು ವರಮಹಾಲಕ್ಷ್ಮಿಯನ್ನ ಕೂರಿಸ್ತಿರ್ತಾರೆ. ಅಂತವರು ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದ ಒಳಗಡೆ ನೀವು ಕೂರಿಸಬಹುದು. ಶುಕ್ರನ ಅಧಿಪತ್ಯದಲ್ಲಿ ತುಲಾ ಲಗ್ನ ಇರುತ್ತದೆ. ಈ ಒಂದು ರಾಹುಕಾಲದಲ್ಲಿ ನೀವು ಪೂಜೆಯನ್ನ ಪ್ರಾರಂಭವನ್ನ ಮಾಡಿದ್ರು ಕೂಡ ಮುಕ್ತಾಯ ರಾಹುಕಾಲ ಮುಕ್ತಾಯ ಆಗಿರುತ್ತೆ. ಹಾಗಾಗಿ ಈ ಒಂದು ರಾಹುಕಾಲದಲ್ಲಿ ಪೂಜೆಯನ್ನ ಮಾಡೋರು ನೀವು ಬಿಳಿ ಬಣ್ಣದ ಸೀರೆಯನ್ನ ಲಕ್ಷ್ಮಿಗೆ ಉಡಿಸುವಂತದ್ದು ಅತ್ಯಂತ ಶುಭವನ್ನ ತಂದುಕೊಡುತ್ತೆ. ಹಲವಾರು ಜನ ರಾಹುಕಾಲದಲ್ಲಿ ಪೂಜೆಯನ್ನ ಮಾಡೋದಿಲ್ಲ, ಆದ್ರೂ ಕೂಡ ಕೆಲವೊಬ್ರಿಗೆ ವರಮಹಾಲಕ್ಷ್ಮಿಯನ್ನ ರಾಹುಕಾಲದಲ್ಲಿ ಕೂರಿಸುವುದು ಆಗ್ಬರುತ್ತೆ. ಹಾಗಾಗಿ ಅಂತವರು ಈ ಸಮಯದಲ್ಲಿ ಈ ಬಣ್ಣದ ಸೀರೆಯನ್ನ ಉಡಿಸುವಂತದ್ದು ತುಂಬಾನೇ ಶ್ರೇಷ್ಠ. ಇನ್ನು ಮಧ್ಯಾಹ್ನದಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ಕೂರಿಸುವಂತದ್ದು ವಾಡಿಕೆ. ಇದು ಅತ್ಯಂತ ತುಂಬಾನೇ ಶುಭ ಮುಹೂರ್ತವಿದೆ. ಮಧ್ಯಾಹ್ನದಲ್ಲಿ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನ ಕೂರಿಸ್ಬೇಕು ಅಂತ ಅನ್ಕೊಂಡಿರ್ತೀರೋ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ಎರಡು ಗಂಟೆ ಐದು ನಿಮಿಷದ ಒಳಗೂ ಕೂಡ ಅತ್ಯಂತ ಶುಭ ಮುಹೂರ್ತವಿರುತ್ತದೆ. ಈ ಸಮಯದಲ್ಲೂ ಕೂಡ ನೀವು ವರಮಹಾಲಕ್ಷ್ಮಿಯನ್ನ ಕೂರಿಸ್ಬೋದು. ಈ ಸಮಯದಲ್ಲಿ ಕೂರಿಸುವವರು ಲಕ್ಷ್ಮಿಗೆ ಹಳದಿ ಬಣ್ಣದ ಸೀರೆಯನ್ನ ಉಡಿಸುವಂತದ್ದು ತುಂಬಾನೇ ಶ್ರೇಷ್ಠ. ಇನ್ನು ಕೆಲವೊಬ್ರು ಆಫೀಸ್ಗೆ ಹೋಗೋರಿರ್ತೀರಾ ಅಥವಾ ಬೇರೆ ಒಂದು ಕೆಲಸಗಳ ಅನಿವಾರ್ಯತೆಯಿಂದಾಗಿ ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ತಾರೆ. ಬ್ರಾಹ್ಮಿ ಮುಹೂರ್ತದ ಪೂಜೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತ ಪೂಜೆ ಅಂತಾನೆ ಹೇಳ್ಬೋದು. ಹಾಗಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಇರುತ್ತದೆ. ಈ ಸಮಯದಲ್ಲೂ ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡಬಹುದು. ಮನೆಗೆ ಅತ್ಯಂತ ಶ್ರೇಯಸ್ಸು, ಸಂಪತ್ತು ಎಲ್ಲಾನು ಕೂಡ ತಂದು ಕೊಡುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತ ಲಕ್ಷ್ಮೀ ಪೂಜೆ. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರೆಲ್ಲ ಲಕ್ಷ್ಮೀ ಪೂಜೆಯನ್ನ ಮಾಡ್ತಿರ್ತೀರೋ ಆಕಾಶ ನೀಲಿ ಬಣ್ಣದ ಸೀರೆಯನ್ನ ಉಡಿಸ್ಬೋದು. ಸ್ಕೈ ಬ್ಲೂ ಕಲರ್ ಸೀರೆಯನ್ನ ನೀವು ಮಹಾಲಕ್ಷ್ಮಿಗೆ ಉಡಿಸ್ಬೋದು. ಇದು ಅತ್ಯಂತ ಶ್ರೇಷ್ಠವಾದ ಬಣ್ಣ. ಇನ್ನು ನಾವು ಕೊಟ್ಟಿರುವಂತ ಇಷ್ಟೂ ಲಗ್ನದಲ್ಲಿ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಸಾಯಂಕಾಲ ಯಾವ್ದಾದ್ರು ಒಳ್ಳೆ ಶುಭ ಮುಹೂರ್ತ ಶುಭ ಲಗ್ನದಲ್ಲಿ ಇದೆಯಾ, ಆ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಮಹಾಲಕ್ಷ್ಮಿ ಪೂಜೆಯನ್ನ ಗೋಧೂಳಿ ಸಮಯದಲ್ಲೂ ಮಾಡುವಂತದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತ ನಂಬೋರಿದ್ದಾರೆ. ಹಾಗಾಗಿ ಗೋಧೂಳಿ ಸಮಯದಲ್ಲೂ ಕೂಡ ಅತ್ಯಂತ ಶುಭ ಲಗ್ನದಲ್ಲಿ ಶುಭ ಮುಹೂರ್ತವಿದೆ, ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಬ್ರಾಹ್ಮಿ ಮುಹೂರ್ತದಲ್ಲೂ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ, ಸಿಂಹ ಲಗ್ನದಲ್ಲಿ ಹಾಗೇನೆ ಕನ್ಯಾ ಲಗ್ನದಲ್ಲೂ ಕೂಡ ನಮ್ಗೆ ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅನ್ನೋರು ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಅತ್ಯಂತ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಬಹುದು. ಸಾಯಂಕಾಲ ಐದು ಗಂಟೆ ಎರಡು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತವಿರುತ್ತದೆ. ಮಕರ ಲಗ್ನ, ಇದಕ್ಕೆ ಅಧಿಪತಿಯಾದಂಥವರು ಶನಿ. ಈ ಒಂದು ಸಮಯ ತುಂಬಾನೇ ಮಹಾಲಕ್ಷ್ಮಿಗೆ ಶ್ರೇಷ್ಠವಾದಂಥದ್ದು. ಅದರಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ಗೋಧೂಳಿ ಸಮಯದಲ್ಲಿ ಕೂರಿಸಿ ಇಂತಹ ಶುಭ ಲಗ್ನದಲ್ಲಿ ಪೂಜೆಯನ್ನ ಮಾಡೋದ್ರಿಂದ ಅಖಂಡ ಐಶ್ವರ್ಯ ನಮ್ಮದಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಸಮಯದಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ನೀವು ಕೂರಿಸ್ಬೋದು. ಈ ಸಮಯದಲ್ಲಿ ಯಾರೆಲ್ಲ ಲಕ್ಷ್ಮಿಯನ್ನ ಕೂರಿಸ್ತಿರೋ ಅವರು ನೀಲಿ ಬಣ್ಣ ಹಾಗೇನೆ ಮೆರೂನ್ ಕಲರ್ ಈ ಬಣ್ಣದ ಒಂದು ಸೀರೆಯನ್ನು ಕೂಡ ನೀವು ವರಮಹಾಲಕ್ಷ್ಮಿಗೆ ಉಡಿಸ್ಬೋದು. ಅತ್ಯಂತ ಶುಭ ಫಲಗಳನ್ನ ತಂದು ಕೊಡುತ್ತೆ. ನೋಡಿ, ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸಲು ಅತ್ಯಂತ ಶುಭ ಮುಹೂರ್ತ ಶುಭ ಲಗ್ನಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಯಾವ ಯಾವ ಶುಭ ಲಗ್ನಗಳಲ್ಲಿ ಶುಭ ಮುಹೂರ್ತಗಳಲ್ಲಿ ನೀವು ಲಕ್ಷ್ಮಿಯನ್ನ ಕೂರಿಸ್ತಿರೋ ಆ ಒಂದು ಸಮಯಕ್ಕೆ ತಕ್ಕಂತೆ ಯಾವ ಬಣ್ಣದ ಸೀರೆಯನ್ನ ನೀವು ಲಕ್ಷ್ಮಿಗೆ ಉಡಿಸ್ಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನ ಯಾವ ಸಮಯದಲ್ಲಿ ಅಂದ್ರೆ ಯಾವ ದಿನ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಸೀರೆಯನ್ನ ತರುವಂತದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತ ನೋಡೋಣ. ನಾವು ವರಮಹಾಲಕ್ಷ್ಮಿಗೆ ಏನೇ ತಗೋಬರ್ಲಿ ಹಬ್ಬಕ್ಕೆ ಅಂತ ಆ ಒಂದು ಸಮಯ ತುಂಬಾನೇ ಮುಖ್ಯ ಆಗುತ್ತೆ. ನಾವು ವರಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡಿದಾಗ ನಮ್ಗೆ ಅದ್ರಿಂದ ತುಂಬಾನೇ ಲಾಭ ಆಗ್ಬೇಕು, ಯಾವುದೇ ರೀತಿಯ ನಮ್ಗೆ ನಷ್ಟ ಆಗ್ಬಾರ್ದು, ನಮ್ಗೆ ಸಂತೋಷ ಸಮೃದ್ಧಿ ಸುಖವನ್ನ ತಂದು ಕೊಡ್ಬೇಕು ಹಬ್ಬ ಮಾಡಿದಾಗ. ಅದೇ ರೀತಿ ನಾವು ಯಾವುದೇ ಒಂದು ವಸ್ತುಗಳನ್ನ ತಂದ್ರೂ ಕೂಡ ಅದು ನಮ್ಗೆ ದುಪ್ಪಟ್ಟಾಗ್ತಾ ಬರ್ಬೇಕು. ಹಾಗಾಗಿ ಅದು ತುಂಬಾ ವರ್ಷ ಬಾಳಿಕೆ ಬಾಳಿಕೆನೂ ಕೂಡ ಬರ್ಬೇಕು. ಹಾಗಾಗಿ ನಾವು ತರುವಂತ ಸಮಯ ದಿನ ಬಹಳನೇ ಮುಖ್ಯ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಡವೆ ಆಗಿರ್ಬೋದು ಅಥವಾ ಸೀರೆ ಆಗಿರ್ಬೋದು ನೀವು ತರೋರಾದ್ರೆ ಶುಕ್ರವಾರ ದಿನ ತುಂಬಾನೇ ಶ್ರೇಷ್ಠ. ಶುಕ್ರವಾರ ದಿನ ನೀವು ಸೀರೆಯನ್ನ ತರಬಹುದು. ಶುಕ್ರವಾರ ದಿನ ಆಗ್ಲಿಲ್ಲ ಅಂದ್ರೆ ಭಾನುವಾರದ ದಿನ ಕೂಡ ನೀವು ತರಬಹುದು. ಇನ್ನು ಭಾನುವಾರನೂ ಆಗಲ್ಲ ಅನ್ನೋರು ಗುರುವಾರದ ದಿನ ವರಮಹಾಲಕ್ಷ್ಮಿಗೆ ಸೀರೆಯನ್ನ, ಒಡವೆಯನ್ನ ಅಥವಾ ಯಾವುದೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನ ತರೋದಿಕ್ಕೆ ಶುಕ್ರವಾರ, ಭಾನುವಾರ, ಗುರುವಾರ ಅತ್ಯಂತ ಶುಭ ದಿನ. ಈ ದಿನದಲ್ಲಿ ತರುವಂತ ವರಮಹಾಲಕ್ಷ್ಮಿಯ ವಸ್ತುಗಳು ಮನೆಗೆ ಶ್ರೇಯಸ್ಸನ್ನ, ಸಂಪತ್ತನ್ನ ತಂದುಕೊಡುತ್ತೆ ಅಂತ ನಂಬಲಾಗಿದೆ. ನೀವು ರಾಹುಕಾಲ ಮತ್ತು ಯಮಗಂಡಲ ಕಾಲವನ್ನ ಹೊರತುಪಡಿಸಿ ಇನ್ನ ಬೇರೆ ಯಾವುದೇ ಸಮಯದಲ್ಲೂ ಕೂಡ ತರಬಹುದು. ಹಾಗೇನೆ ನೀವು ಹೊರಗೆ ಹೋಗಿ ಲಕ್ಷ್ಮಿಗೆ ಯಾವುದೇ ವಸ್ತುಗಳನ್ನ ಖರೀದಿಸುವುದಕ್ಕಿಂತ ಮುಂಚೆ ಮನೆಯಲ್ಲಿ ದೀಪವನ್ನ ಹಚ್ಚಿ ಪೂಜೆಯನ್ನ ಸಲ್ಲಿಸಿ ತದನಂತರದಲ್ಲಿ ತರುವಂತದ್ದು ಬಹಳನೇ ಮುಖ್ಯ. ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಎಷ್ಟು ವಿಜೃಂಭಣೆಯಿಂದ ತುಂಬಾ ಸಂತೋಷವಾಗಿ ಆಚರಣೆಯನ್ನ ಮಾಡ್ತೀವಿ. ಅದೇ ರೀತಿ ನಾವು ಮಾಡಿದಂತ ವ್ರತಕ್ಕೆ, ಪೂಜೆಗೆ ಫಲ ಅನ್ನೋದು ನಮ್ಗೆ ಸಿಗ್ಬೇಕು ಅಂದ್ರೆ ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸ್ಬೇಕು. ಹಾಗೇನೆ ಕೆಲವು ಸಮಯಗಳನ್ನ, ದಿನನೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಶುಭ ಮುಹೂರ್ತ, ಶುಭ ಲಗ್ನ ಎಲ್ಲದೂ ಕೂಡ ನಾವು ಮುಖ್ಯವಾಗಿ ಪರಿಗಣಿಸಿ ಪೂಜೆಯನ್ನ ಮಾಡ್ಬೇಕು. ಭಕ್ತಿ, ಶ್ರದ್ಧೆ, ನೀತಿ ನಿಯಮಗಳಿಂದ ಮಾಡಿದಂತ ಪೂಜೆ ಖಂಡಿತವಾಗ್ಲೂ ಫಲವನ್ನ ಕೊಡುತ್ತೆ ಎನ್ನುವುದು ನಮ್ಮ ನಂಬಿಕೆ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.